Hi hello friends, welcome to Shylu'sworld. ನಾನಿವತ್ತು ನಿಮಗೆ ತುಪ್ಪ ಕಾಯಿಸೋದನ್ನು ತೋರಿಸ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ತುಪ್ಪ ಕಾಯಿಸ್ಲಿಕ್ಕೆ ಬರಲ್ಲ, ಸೊ ಅಂಥವ್ರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ತುಪ್ಪ ಕಾಯಿಸ್ಲಿಕ್ಕೆ ನಾನು ಇದರಿಂದ ನಂದಿನಿಯಿಂದ ನಾನು 2 ಪ್ಯಾಕೆಟ್ ತುಪ್ಪ ಬೆಣ್ಣೆನ ತಂದಿದ್ದೀನಿ. ಒಂದೊಂದು ಪ್ಯಾಕೆಟ್ ಬಂದುಬಿಟ್ಟು ಅರ್ಧ ಕೆ ಜಿಯಷ್ಟು. ಸೊ ಟೋಟಲಾಗಿ 1 kgಯಷ್ಟು ನಾನು ಬೆಣ್ಣೆನ ತಂದಿದ್ದೀನಿ. ಸೊ ಬೆಣ್ಣೆನ ತಂದಿದ್ದಾದಮೇಲೆ ಇದನ್ನು ನಾನು ಓಪನ್ ಮಾಡಿಬಿಟ್ಟು ಚಾಕುನಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಒಂದೊಂದು ಅರ್ಧ ಕೆ ಜಿಯಷ್ಟು ನಾನು ಹಾಕ್ಕೊಂಡ್ಬಿಟ್ರೆ ಬೇಗ ಕರಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಟ್ ಮಾಡ್ಕೊಂಡಿದ್ದಾದಮೇಲೆ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ತಪ್ಪಲೆ ತೊಗೊಂಡು ತಪ್ಪಲೆಗೆ ನಾನು ಹಾಕ್ಕೊಂಡು ಸ್ಟವ್ ಹಚ್ಬಿಟ್ಟು ಸೊ ಇದನ್ನು ನಾವು ಮೀಡಿಯಮ್ ಉರಿನಲ್ಲಿ ಕಾಯಿಸ್ಕೋಬೇಕಾಗತ್ತೆ. ಸೊ ಇದು ಕರ್ಗೋವರೆಗೂ ವೆಯ್ಟ್ ಮಾಡಬೇಕು ಪೂರ್ತಿ. ನೋಡಿ, ಸ್ವಲ್ಪ ಸ್ವಲ್ಪ ಕರಗ್ತಾ ಇದೆ. ಸೊ ಇದು ಪೂರ್ತಿ ಕರಗೋ ಅಷ್ಟರಲ್ಲಿ ನಾವು ಇದಕ್ಕೆ ಹಾಕುವಂಥ ಪದಾರ್ಥಗಳನ್ನ ರೆಡಿ ಮಾಡಿಕೊಂಡು ಹುರ್ಕೊಂಬಂದ್ಬಿಡೋಣ. ಸೊ ಒಂದು ಚಿಕ್ಕದಾಗಿರ್ತಕ್ಕಂಥ ಬಾಣಲಿ ತೊಗೊಂಡು ಅದಕ್ಕೆ ನಾನು ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸೊ ಕಂದು ಬಣ್ಣ ಬರೋವರೆಗೂ ನಾವು ಹುರ್ಕೋಬೇಕಾಗತ್ತೆ. ಇದು ಹುರ್ಕೊಂಡಿದ ನಂತರ ಒಂದು 4-5 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಬಿಸಿ ಆದ ನಂತರ ಅದನ್ನು ನಾನು ಕುಟಾಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಕುಟಾಣಿಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಕುಟ್ಕೊಂಡ್ಬಂದ್ಬಿಡೋಣ. ನೆಕ್ಸ್ಟು ಯಾಲಕ್ಕಿ ಒಂದು 3-4 ಯಾಲಕ್ಕಿನ ನಾನು ಸಿಪ್ಪೆ ತೆಗೆದುಬಿಟ್ಟು ಹಾಕ್ಕೊಂಡು ಅದನ್ನು ಕೂಡ ಜಜ್ಕೊಳ್ತಾ ಇದ್ದೀನಿ. ಒಂದೇ ಒಂದು ನಾನು ಬೆಳ್ಳುಳ್ಳಿ ಹಾಕ್ಕೊಂಡು ನೀಟಾಗಿ ಪೂರ್ತಿ ನುಣ್ಣಗಾಗುವಷ್ಟು ನಾನು ಜಜ್ಕೊಂಡು ಬಂದಿದ್ದೀನಿ. ಇನ್ನೊಂದು ಕಡೆ ಬೆಣ್ಣೆ ಕಂಪ್ಲೀಟಾಗಿ ಕರಗಿದೆ ನೋಡಿ, ಈ ಥರ ಕರಗಿರಬೇಕು ಪೂರ್ತಿ. ಫ್ರೆಂಡ್ಸ್, ಇದು ಪೂರ್ತಿ ಕಂಪ್ಲೀಟಾಗಿ ತುಪ್ಪ ಆಗೋವರೆಗೂ ನಾವು ಕೈ ಆಡಿಸಿ ತಿರುಗಿಸ್ತಾನೆ ಇರಬೇಕು. ಇಲ್ಲಾಂದರೆ ಉಕ್ಕು ಬಂದುಬಿಟ್ಟು ಚೆಲ್ಲೋಗೋ ಚಾನ್ಸಸ್ ಇರುತ್ತೆ ಮತ್ತು ನಾವು ಮಾಡಿದ್ದೆಲ್ಲನೂ ವೇಸ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ಯಾವಾಗಲೂ ಕೈ ಆಡಿಸಿ ನೋಡಿ ಈ ಥರ ತಿರುಗಿಸ್ಕೊಳ್ತಾ ಇರಬೇಕು. ನೆಕ್ಸ್ಟು ಇವಾಗ ಕರಗಿದ್ದಾಗಿದೆ, ನಾವು ಕುಟ್ಟಿಟ್ಕೊಂಡಿರೋದನ್ನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ವಿಳೆದೆಲೆ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ತೊಟ್ಟು ಮಾತ್ರ ಹಾಕ್ಕೊಳ್ತಾರೆ, ಬಟ್ ನಾನು ಒಂದು ಕಂಪ್ಲೀಟಾಗಿರೋ ವಿಳೆದೆಲೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ನೀಟಾಗಿ ಕುದ್ದಿದ ನಂತರ ನೋಡಿ ಫ್ರೆಂಡ್ಸ್, ನಾನೀಗ ತಣ್ಣಗಾಗಿದೆ. ಸೊ ಸೋಸಿ ಇಟ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗಟ್ಟಿ ಪದಾರ್ಥ ಎಲ್ಲ ನೋಡಿ ಸೋಸ್ಕೊಂಡಿರೋದ್ರಲ್ಲಿ ಬಂದಿದೆ. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ ನಾವು ಯಾವತ್ತೂ ಬೆಣ್ಣೆ ತಂದು ತುಪ್ಪ ಕಾಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಬೆಣ್ಣೆನ ನಾವು ಮನೇಲೇ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್ ಮನೇಲೇ ಮಾಡ್ಕೊಂಡಿದ್ದ ತುಪ್ಪ. ಅದರಲ್ಲೂ ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿರುತ್ತೆ. ಮರಮರಳಾಗಿ ಕಾಯಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ತುಪ್ಪ ಅಂತೂ ಮನೇಲೇ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಈ ಥರ ಮನೇಲೇ ತಂದು ಕಾಯಿಸ್ಕೊಳ್ಳಿ, ಇಲ್ಲ ಮನೇಲೇ ಬೆಣ್ಣೆ ಮಾಡ್ಕೊಂಡು ಕಾಯಿಸ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ನಮ್ಗೆ ಯಾವುದೇ ರೀತಿ ಏನಾದರೂ ಆ್ಯಡ್ ಮಾಡಿದ್ದಾರೆ ಅಂತ ಡೌಟೂ ಇರಲ್ಲ. ಸೊ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಕೊಡಿ. ನನ್ನ ವಿಡಿಯೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. Thank you for watching.